ನಮಸ್ಕಾರ, ಟಿವಿ ಟ್ವೆಂಟಿ ಫೋರ್ ಪ್ಲಸ್ಗೆ ಸ್ವಾಗತ. ದೇಶದಲ್ಲಿ ನಾವು ಸುರಕ್ಷಿತವಾಗಿ ಇರಲು ಗಡಿಯಲ್ಲಿ ಸೈನಿಕರು ವೀರ ಸೇನಾನಿಗಳಂತೆ ಹೋರಾಟ ನಡೆಸುತ್ತಾರೆ. ಕಾರ್ಗಿಲ್ ವಿಜಯೋತ್ಸವವನ್ನು ದೇಶದ ತುಂಬಾ ಸಂಭ್ರಮದಿಂದ ಆಚರಿಸುತ್ತಿದ್ದಾರೆ ಎಂದು ವಾಗ್ಮಿ ಹಾರೀಕಾ ಮಂಜುನಾಥ್ ಹೇಳಿದರು.
ಪಾಕಿಸ್ತಾನದವರಿಗೆ ನೀಡಿ ಅಲ್ಲಿನ ಭಯೋತ್ಪಾದಕ ನೆಲೆಗಳನ್ನ ನೆಲಸಮ ಮಾಡಿದ್ರು ಅನ್ನುವಂತಹ ರೋಮಾಂಚ. ದಯವಿಟ್ಟು ನನ್ನೆಲ್ಲ ದೇಶ ಬಾಂಧವರು ಎದ್ದು ನಿಂತ್ಕೊಳ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಬೇಕೆಂದು ಎಲ್ಲ ಮಾಧ್ಯಮ ಮಿತ್ರರಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಆಗಮಿಸಿರುವ ಸರ್ವ ಮಾಧ್ಯಮ ಮಿತ್ರರು ಮುಂದಿನ ಸಾಲುಗಳಲ್ಲಿ ಬಂದು ಅವರು ತಯಾರಿಯನ್ನ ಮಾಡಿಕೊಳ್ಳುವವರೆಗೆ ಅವುಗಳಲ್ಲಿ ಬೆಳಗಿಸಿ ಆಪರೇಷನ್ ಸಿಂಧೂರ್ ಕಾರ್ಯಕ್ರಮ ಆಗಮಿಸಿರ್ತಕ್ಕಂತಹ ಗಣ್ಯ ಮಾನ್ಯರನ್ನ ದಯವಿಟ್ಟು ಎಲ್ಲರೂ ಆಸೀನರಾಗಬೇಕೆಂದು ಕೇಳಿ. ಮಾತರಂ.
ಆಪರೇಷನ್ ಸಿಂಧೂರ್ ವಿಜಯೋತ್ಸವ ಕಾರ್ಯಕ್ರಮವನ್ನ ಅತ್ಯಂತ ಶಾಂತ ರೀತಿಯಿಂದ ಕೇಳ್ತಾ ಇದ್ದೇವೆ, ನೋಡ್ತಾ ಇದ್ದೇವೆ.
ಶನಿವಾರ ಬೆಳಗಾವಿಯ ಧರ್ಮನಾಥ ಭವನದಲ್ಲಿ ಕಾರ್ಗಿಲ್ ವಿಜಯೋತ್ಸವ ಹಾಗೂ ಆಪರೇಷನ್ ಸಿಂಧೂರ್ ವಿಜಯೋತ್ಸವದ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಆಪರೇಷನ್ ಸಿಂಧೂರ್ನಲ್ಲಿ ಭಾಗಿಯಾಗಿದ್ದ ಸೈನಿಕರಿಗೆ ಹಾಗೂ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಸಾಧನೆ ಮಾಡಿದ ಮಾಜಿ ಸೈನಿಕರ ಮಕ್ಕಳಿಗೆ ಗೌರವ ಸನ್ಮಾನ ಮಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಸೈನಿಕರ ಸಂಘಟನೆಯ ಜಿಲ್ಲಾಧ್ಯಕ್ಷ ಜಗದೀಶ್ ಪೂಜಾರಿ, ಉಪಾಧ್ಯಕ್ಷರಾದ ಸಂಗಪ್ಪ ಮೇಟಿ, ರಮೇಶ್ ಚೌಗ್ಲಾ, ಪ್ರಧಾನ ಕಾರ್ಯದರ್ಶಿ ಶಿವಬಸಪ್ಪ ಕಾಡನ್ನವರ್, ಸಂತೋಷ್ ಹಿರೇಮಠ, ಗಣಪತ್ ದೇಸಾಯಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಬಹುಶಃ ಕಾರ್ಗಿಲ್ ವಿಜಯೋತ್ಸವ ಅನ್ನೋದು ನಮ್ಮ ಸೈನಿಕರ ಪರಾಕ್ರಮಕ್ಕೆ ಒಂದು ಪರಿಚಯ. ಇದು ಸದಾಕಾಲ ಸಲ್ಲಬೇಕಾದ, ನಿಲ್ಲಬೇಕಾದ ವಿಶೇಷತೆ. ಇತ್ತೀಚಿನ ಶತಕಗಳಲ್ಲಿ ಮಿಥ್ಯಾವಾನೆ ಮಾಡಿಕೊಳ್ಳಲೇಬೇಕಾದಂಥ ವಿಷಯ ನಮ್ಮ ಭಾರತೀಯ ಸೈನಿಕರ ಪರಾಕ್ರಮ ಪರಂಪರೆ. ಈ ಪರಾಕ್ರಮ, ರಕ್ಷಣೆ, ಕ್ಷಾತ್ರ ತೇಜಸ್ಸನ್ನ ಭಾರತ ಯಾವುದೋ ಕಾಲದಿಂದ ನಡೆಸ್ಕೊಂಡು ಬಂದಿದೆ. ಈ ನೆಲದ ಅಸ್ಮಿತೆ ಉಳಿದಿರೋದೇ ಆ ಪರಾಕ್ರಮದಿಂದ. ಇಡೀ ಮನುಕುಲಕ್ಕೆ ಆದಿ ಸಾಹಿತ್ಯವಾದಂಥ ನಮ್ಮ ವೇದಗಳೇ ಪರಾಕ್ರಮಗಳನ್ನ ಕೊರಳಿಕ್ಕಿ ಸಾರ್ತಾ ಇವೆ. ನಮ್ಮ ವೇದಗಳ ರಥದಾಧ್ಯಾಯದ ವೀರವಾಕ್ಯಗಳು ಆರಾತೆ ಗೋರ್ದರ್ಪ ಪೌರುಷಜ್ಞ ಶೈದ್ವೀರಾಯುಷು ನಮಸ್ಮೇತೆ ಅಸ್ತು ರಕ್ಷೇಶ ರಕ್ಷೇಶ ಶೈದ್ವೀರಾಯ. ಭಗವಂತನಿಗೆ ಕರೆ ಕೊಟ್ಟವರು ನಾವು. ಜ್ಞಾನವನ್ನ ಜಗತ್ತಿಗೆ ಪರಸ್ ಪಸರಿಸ್ತಿರುವಂತ ದೇವರೇ ನಿರ್ಮಿಸಿರುವಂತ ಈ ದೇಶವನ್ನ ಕಾಪಾಡಲಿಕ್ಕೆ ನೀನೇ ದೇವನೇ ಅವತರಿಸಿ ಬಾ ಒಂದೊಂದು ರೂಪದಲ್ಲಿ ಅಂತ ಕರೆ ಕೊಟ್ಟು ಭಗವಂತನ ಆಹ್ವಾನ ನೀಡಿದವರು. ರಕ್ಷಣೆ ಮಾಡಮ್ಮ ನಮ್ಮ ನಾಡನ್ನ ಅಂತ. ನಾಡಿನ ರಕ್ಷಣೆ ಸಂದರ್ಭಕ್ಕೆ ಬಂದಾಗ ಸರ್ವಸ್ವವನ್ನು ಮುಡಿಪಾಗಿಡುವಂತ ಆದರ್ಶವನ್ನು ಕೊಟ್ಟಂತ ನೆಲ ಇದು. ಆ ಆದರ್ಶಕ್ಕೆ ಜೀವಂತವಾಗಿ ಬದುಕಿ ಹೋದಂತ ನೆಲ ಇದು.
ಆ ಆದರ್ಶಕ್ಕೆ ತಕ್ಕ ಹಾಗೆ ನಮ್ಮ ರಕ್ಷಣೆಗೆ ಭಗವಂತನ ನಿರ್ಮಿಸಿರುವಂತಹ ಈ ಭೂಮಿ ಭಗವಂತನೇ ರಕ್ಷಿಸಿ ಹೋಗಿದ್ದಾನೆ ಒಂದು ರೀತಿಯಲ್ಲಿ. ನಮ್ಮ ಭಾರತದ ಮೂರು ದಿಕ್ಕುಗಳಿಗೂ ಸಾಗರಗಳು ತುಂಬಿದ್ದಾವೆ, ಸಮುದ್ರಗಳು ತುಂಬಿದ್ದಾವೆ. ಒಂದೆಡೆಗೆ ಅರಬ್ಬಿ ಸಾಗರ, ರತ್ನಾಕರ ಅಂತ ಅದಕ್ಕೆ ಮೂಲ ಹೆಸರು. ಮತ್ತೊಂದು ಕಡೆ ಬಂಗಾಳ ಕೊಲ್ಲಿ, ಮಹೋದಧಿ ಅಂತ ಅದರ ಮೂಲ ಹೆಸರು. ಇನ್ನೊಂದು ಕಡೆ the Indian ocean, Hindu Mahasagara, ಪ್ರಶಾಂತ ಸಾಗರ ಅಂತ ವೇದಗಳಲ್ಲಿ ಅದಕ್ಕೆ ಹೆಸರು. ಉತ್ತರದಲ್ಲಿ ಹಿಮಾಲಯದ ಪರ್ವತ ಶ್ರೇಣಿಗಳು. ನಮ್ಮ ವಿಷ್ಣು ಪುರಾಣದಲ್ಲಿ ನಮ್ಮ ಪೂರ್ವಿಕರು ಈ ಭೂಮಿಯನ್ನ ಕೊಂಡಾಡಿ ಹೇಳ್ತಾರಲ್ಲ ಇದರ ರಕ್ಷಣೆ ಭಾಗವನ್ನ. ಉತ್ತರ ಮೇತ್ ಸಮುದ್ರಸ್ಯ ಹಿಮದೃಶ್ಚೈವ ದಕ್ಷಿಣ ವರ್ಷಂ ತದ್ ಭಾರತಂ ನಾಮ ಭಾರತೀಯತ್ರ ಸಂತತಿ. ಉತ್ತರದಲ್ಲಿ ಉತ್ತುಂಗ ಹಿಮಾಲಯ, ದಕ್ಷಿಣದಲ್ಲಿ ಅಗಾಧ ಜಲಧಿ, ಮೇಲೆ ಕಿರೀಟ ಪ್ರಾಯಿಮವಂತ, ಕೆಳಗೆ ನಿಲು ಸಿಂಧು ಜಲಸ್ಪರ್ಶ, ತನ್ಮಧ್ಯೆ ಕಂಗೊಳಿಸ್ತಿರುವಂತ ರಾಷ್ಟ್ರ ಯಾವುದು ಅಂದ್ರೆ ಅದು ನಮ್ಮ ಭಾರತ ವರ್ಷ. ಆ ಭಾರತೀಯ ಸಂತತಿಗಳು ನಾವಿಲ್ಲಿ. ಈ ಭಾರತವನ್ನು ಒಂದು ರೀತಿ ಭಗವಂತನೇ ರಕ್ಷಣೆ ಮಾಡಿಕೊಟ್ಟು ಹೋಗಿದ್ದಾರೆ. ಆದ್ರೆ ಈಗ ಪ್ರಸ್ತುತ ಕಾಲದಲ್ಲಿ ಈ ದೇಶದ ಗಡಿಯನ್ನು ರಕ್ಷಣೆ ಮಾಡ್ಲಿಕ್ಕೆ ನಿಂತಿದ್ದಾರಲ್ಲ ನಮ್ಮ ಸೈನಿಕರು, ಸಾಮಾನ್ಯದಲ್ಲ ನಮ್ಮ ಗಡಿ. ಇಡೀ ಜಗತ್ತಿನಲ್ಲೇ ನಾಲ್ಕನೇ ಅತಿ ಹೆಚ್ಚು ಇಂಟರ್ನ್ಯಾಷನಲ್ ಬಾರ್ಡರ್ನ ಹೊಂದಿರುವಂತ ದೇಶ ಭಾರತ. ಇಡೀ ಜಗತ್ತಿನಲ್ಲೇ ನಾವು ನೂರ ಏಳು ಕಿಲೋಮೀಟರ್ಗಳ ಗಡಿಯನ್ನು ಅಫ್ಘಾನಿಸ್ತಾನದ ಜೊತೆ ಹಂಚಿಕೊಂಡಿದ್ದೀವಿ, Wakhan border. May not be an active border, but still we try to claim it. ನೂರ ಆರು ಕಿಲೋಮೀಟರ್ಗಳ ಅಫ್ಘಾನಿಸ್ತಾನದ ಜೊತೆ ಇರುವಂತ ಬಾರ್ಡರ್, ಸುಮಾರು ಏಳ್ನೂರು ಕಿಲೋಮೀಟರ್ಗಳ ಭೂತಾನ್ ಜೊತೆ ಇರುವಂತ ಬಾರ್ಡರ್, ಸುಮಾರು ಒಂದು ಸಾವಿರ ಕಿಲೋಮೀಟರ್ ಇರುವಂತ ಮಯನ್ಮಾರ್ದ ಜೊತೆ ಇರುವಂತ ಬಾರ್ಡರ್ ಇರ್ಬೋದು, ಒಂದೂವರೆ ಸಾವಿರ ಮೂರುವರೆ ಸಾವಿರ ಕಿಲೋಮೀಟರ್ಗಳ ಉದ್ದ ಇರುವಂತ ಪಾಕಿಸ್ತಾನದ ಬಾರ್ಡರ್ ಇರ್ಬೋದು, ನೇಪಾಳದ, ಈ ರೀತಿ ಮುಂದೆ ಹೋಗ್ತಾ ಹೋದ್ರೆ ಚೀನಾದ ಜೊತೆ ಒಂದು ಮೂರುವರೆ ಸಾವಿರ ಕಿಲೋಮೀಟರ್ ಬಾರ್ಡರ್, ಬಾಂಗ್ಲಾದೇಶದ ಜೊತೆ ನಾಲ್ಕೂವರೆ ಸಾವಿರ ಕಿಲೋಮೀಟರ್ ಬಾರ್ಡರ್, ಒಟ್ಟಿನಲ್ಲಿ ಹದಿನೈದು ಸಾವಿರದ ನೂರ ಆರು ಕಿಲೋಮೀಟರ್ಗಳ ಬಾರ್ಡರ್ನ ನಮ್ಮ ಸೈನಿಕರು ರಕ್ಷಣೆ ಮಾಡುವಂತ ಜವಾಬ್ದಾರಿನ ಹೆಗಲ ಮೇಲೆ ಹೊತ್ತು ನಿಂತಿದ್ದಾರೆ. ಅಷ್ಟು ಸಾಮಾನ್ಯವಾದ ವಿಚಾರ ಅಲ್ಲ ಇದು. ನಮ್ಮ ದೇಶ ಇವತ್ತು ಯಾವ ಪರಿಸ್ಥಿತಿಯಲ್ಲಿದೆ ಅಂದ್ರೆ, ನಮ್ಮ ಹದಿನೈದು ಸಾವಿರದ ನೂರ ಆರು ಕಿಲೋಮೀಟರ್ಗಳ ಉದ್ದಕ್ಕಿರುವಂತ ಬಾರ್ಡರ್ನಲ್ಲಿ ಪಾಕಿಸ್ತಾನ ನಮ್ಮ ವಿರುದ್ಧವಾಗಿ ನಿಂತಿರುವಂತ ದೇಶ, ಚೈನಾ ನಮ್ಮ ವಿರುದ್ಧವಾಗಿ ನಿಂತಿರುವಂತ ದೇಶ, ಭೂತಾನ್ ಸದಾಕಾಲ ನಮ್ಮ ಪರವಾಗಿ ಇರುವಂತ, ನಾವು ಯಾವತ್ತೂ ಪ್ರಶ್ನೆ ಮಾಡ್ಲಿಕ್ಕಾಗದೇ ಇರುವಷ್ಟು ಬಾಂಧವ್ಯವನ್ನು ಹೊಂದಿಕೊಂಡಿರುವಂತ ದೇಶ ಭೂತಾನ್ ನಮ್ಮ ಪರವಾಗಿದೆ. ಇನ್ನು ಉಳಿದಂತ ಬಹುತೇಕ ದೇಶಗಳು ನಮ್ಮ ವಿರುದ್ಧವಾಗಿರುವಂತ ದೇಶಗಳು. ಸುಮಾರು ಹದಿಮೂರು ಸಾವಿರ ಕಿಲೋಮೀಟರ್ಗಳ ಬಾರ್ಡರ್ ಬೆಂಕಿ ಕಣ್ಣು ಮಿಟುಕಿಸಿದ ಹಾಗೆ ನಮ್ಮ ಸೈನಿಕರು ಇದನ್ನ ಕಾಯಬೇಕು. ಇಷ್ಟು ವರ್ಷ ಕಾದುಕೊಂಡು ಬಂದಿದ್ದಾರೆ. ಈ ದೇಶದಲ್ಲಿ ಭಾರತವನ್ನ ಯಾವತ್ತಿಗೂ ಕೂಡ ಸೋಲಿಸದೇ ಇರುವಂತ ಯಾವುದೋ ಇನ್ಸ್ಟಿಟ್ಯೂಷನ್ ದೇಶದಲ್ಲಿದ್ರೆ ಅದು ಆರ್ಮಿ ಮಾತ್ರ. ಈ ದೇಶದಲ್ಲಿ ಆಗಾಗ ವಿಜ್ಞಾನ ಸೋತಿರ್ಬೋದು, ಈ ದೇಶದಲ್ಲಿ ಆಗಾಗ ಶಿಕ್ಷಣ ಸೋತಿರ್ಬೋದು, ಈ ದೇಶದಲ್ಲಿ ಆಗಾಗ ವೈದ್ಯಕೀಯ ರಂಗವೂ ಸೋತಿರ್ಬೋದು, ಆದರೆ ಇವತ್ತಿಗೂ ಭಾರತವನ್ನ ಒಂದೇ ಒಂದು ಕ್ಷಣಕ್ಕೂ ಸೋಲಿಸದೇ ಇರುವಂತ ಏಕೈಕ ಇನ್ಸ್ಟಿಟ್ಯೂಷನ್ ಅದು ನಮ್ಮ ಆರ್ಮಿ ಮಾತ್ರ. ನಿರಂತರ ಕಾದುಕೊಂಡು ಬಂದಿದ್ದಾರೆ.